ಕಾಟೇರ ಚಿತ್ರತಂಡದಿಂದ ಇಂದು ಕಿಚ್ಚ ದಚ್ಚು ಅಭಿಮಾನಿಗಳಿಗೆ ಸಿಹಿ ಸುದ್ದಿಯೊಂದು ಸಿಕ್ಕಿದೆ. ಇಂದು ಸ್ನೇಹಿತ ದರ್ಶನ್ ಅವರ ಕಾಟೇರ ಸಿನಿಮಾವನ್ನು ಸುದೀಪ್ ಅವರು ನೋಡಲಿದ್ದಾರಂತೆ. ಏನದು ವಿಷಯ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಇಂದು ಪತ್ನಿ ಪ್ರಿಯಾ ಸುದೀಪ್ ಅವರ ಬರ್ತ್ಡೇ ಇರುವ ಕಾರಣ ಸಂಜೆ ಕುಟುಂಬದ ಜೊತೆ ಕಾಟೇರ ಸಿನಿಮಾ ನೋಡಲಿದ್ದಾರಂತೆ ಕಿಚ್ಚ. ಸೆಲೆಬ್ರಿಟಿ ಶೋಗೆ ಬರುವಂತೆ ಕಾಟೇರ ತಂಡದಿಂದ ಸುದೀಪ್ ಅವ್ರಿಗೆ ಕರೆ ಹೋಗಿತ್ತು. ಕಿಚ್ಚ ಶೂಟಿಂಗ್ನಲ್ಲಿ ಇರುವ ಕಾರಣದಿಂದಾಗಿ ಬರೋದಕ್ಕೆ ಆಗಿರಲಿಲ್ಲ. ಆದರೆ ನಿನ್ನೆ ಶೂಟಿಂಗ್ ಮುಗಿಸಿಕೊಂಡು ಕಿಚ್ಚ ವಾಪಸ್ಸಾಗಿದ್ದಾರೆ. ಮಗಳು ಹಾಗೂ ಪತ್ನಿಯ ಜೊತೆ ಸುದೀಪ್ ಕಾಟೇರ ಸಿನಿಮಾ ನೋಡ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇಂದು ಕಾಟೇರ ಸಿನಿಮಾ ನೋಡ್ತೀನಿ ಅಂತ ಸುದೀಪ್ ಹೇಳಿದ್ದಾರೆ ಅನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬರ್ತಾ ಇದೆ. ಚಿತ್ರರಂಗದ ಒಳ್ಳೆಯ ಗೆಳೆಯರಾಗಿದ್ದ ಸುದೀಪ್ ಹಾಗೂ ದರ್ಶನ್ ಅವರ ನಡುವೆ ಹಲವು ವರ್ಷಗಳಿಂದ ಭಿನ್ನಾಭಿಪ್ರಾಯ ಇತ್ತು. ಅದನ್ನು ಸರಿ ಮಾಡಲು ಹಲವು ಮಂದಿ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಅದು ಸಾಧ್ಯವಾಗಲಿಲ್ಲ. ಇಂದು ಸುದೀಪ್ ಅವರು ಕಾಟೇರ ಸಿನಿಮಾ ನೋಡುವ ಮೂಲಕ ಕಿಚ್ಚ ದಚ್ಚು ಒಂದಾಗಲಿ ಅನ್ನೋದೇ ಅಭಿಮಾನಿಗಳ ಆಶಯ. ನಿರ್ದೇಶಕ ತರುಣ್ ಸುಧೀರ್, ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಖುದ್ದು ಸುದೀಪ್ ಅವ್ರಿಗೆ ಕರೆ ಮಾಡಿ ಸೆಲೆಬ್ರಿಟಿ ಶೋಗೆ ಕರೆದಿದ್ರು. ಆದರೆ ಶೂಟಿಂಗ್ ಇರುವ ಕಾರಣ ಅವರು ಬಂದಿಲ್ಲ. ಆದರೆ ಆದಷ್ಟು ಬೇಗ ಕಾಟೇರ ನೋಡ್ತೀನಿ ಅಂತ ಹೇಳಿದರು. ಅವರು ಬಂದ ತಕ್ಷಣ ತಿಳಿಸುವಂತೆ ರಾಕ್ಲೈನ್ ವೆಂಕಟೇಶ್ ಅವರು ಹೇಳಿದ್ರಂತೆ. ಇದೀಗ ಕಿಚ್ಚ ವಾಪಸ್ಸಾಗಿದ್ದು ಇಂದು ಸಿನಿಮಾ ನೋಡಬಹುದು ಎಂದು, ಕಿಚ್ಚ ದಚ್ಚು ಒಂದಾಗಬಹುದು ಎಂಬ ಮಹದಾಸೆಯಿಂದ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಕಿಚ್ಚ ದಚ್ಚು ಮತ್ತೆ ಒಂದಾಗಬೇಕಾ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ.